ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವ ಉದ್ಯೋಗ ಮಾಡುತ್ತಾ ಮತ್ತು ಸ್ವಾವಲಂಬನೆ ಜೀವನ ನಡೆಸುತ್ತಾ ಆರ್ಥಿಕವಾಗಿ ಮುನ್ನಡೆದಿರುವುದನ್ನು ನಾವು ಕಾಣಬಹುದು. ಅಂತೆಯೇ ಸಿರಿಧಾನ್ಯಗಳಿಂದ ಉತ್ಪನ್ನಗಳನ್ನು ತಯಾರಿಸುತ್ತಾ ಆರ್ಥಿಕವಾಗಿ ಮುಂದುವರೆದು ಪ್ರಸ್ತುತ ಆಹಾರ ಪೌಷ್ಟಿಕ ಭದ್ರತಾ ಯೋಜನೆಯಡಿ ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯ ಸಾವಯವ ಮೇಳ 2024ರ ಅಂಗವಾಗಿ ಮೈಸೂರಿನಲ್ಲಿ ನಡೆದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿಕೊಂಡಿರುವ ಇವರು H D Kote ಪಟ್ಟಣದ ಶ್ರೀಮತಿ ಪದ್ಮಾ ನಾಗರಾಜುರವರು ನಮ್ಮ ಮಹಿಳೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವರಿಂದಲೇ ಈ ಸಿರಿಧಾನ್ಯದ ಕುರಿತು, ಈ ಉದ್ಯಮದ ಕುರಿತು ಒಂದಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮಗೂ ನಮಸ್ಕಾರ.
ಆಹಾರ ಪೌಷ್ಟಿಕ ಭದ್ರತಾ ಯೋಜನೆಯಡಿ ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯ ಮತ್ತು ಸಾವಯವ ಮೇಳ 2024ರ ಅಂಗವಾಗಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮೈಸೂರಿನಲ್ಲಿ ನಡೆದ ಈ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿದ್ದೀರಿ. ಅದಕ್ಕಾಗಿ ಅಭಿನಂದನೆಗಳು ಮೇಡಮ್.
Thank you.
ಏನ್ ಅನ್ಸುತ್ತೆ ಈ ಒಂದು ಪ್ರಥಮ ಸ್ಥಾನ ಗಳಿಸಿರೋದು ನಿಮಗೆ?
ತುಂಬ ಖುಷಿ ಆಯಿತು. ನಮಗೆ ಪ್ರಥಮ ಸ್ಥಾನ ಬರುತ್ತೆ ಅಂತ ಗ್ಯಾರಂಟಿ ಇರಲಿಲ್ಲ. ಎಲ್ಲ ರಾಜ್ಯಗಳಿಂದನೂ ಬಂದಿದ್ದರು. ಬಂದಿದಾಗ ನಾವು ಅಲ್ಲಿ ಪ್ರಾಡಕ್ಟ್ ಮಾಡಿ ಕೊಟ್ಟಾಗ ನಮ್ಮದು ಮೊದಲನೇ ಪ್ರೈಜ್ ಬಂತು. ಬಂದು ರಾಜ್ಯ ಮಟ್ಟಕ್ಕೆ ಸೆಲೆಕ್ಟ್ ಆಯಿತು. ಅಲ್ಲೂ ಹೋಗಿ ಭಾಗವಹಿಸ್ತು. ಹಾಗಾಗಿ ಇಲ್ಲಿ ಮೊದಲನೇ ಬಹುಮಾನ ಬಂತು. ತುಂಬ ಖುಷಿ ಆಯಿತು.
ಒಟ್ಟು ಈ ಒಂದು ಏನು ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸ್ಕೊಂಡಿರೋದು ನಿಮಗೆ ತುಂಬ ಖುಷಿಯನ್ನು ತಂತು ಅಂತ.
5,000 ಬಹುಮಾನನೂ ಕೊಟ್ಟರು.
ಮೂಲತಃ ಎಲ್ಲಿಯವರು, ನಿಮ್ಮ ಪರಿಚಯ ತಿಳಿಸೋದಾದ್ರೆ?
ನಾವು ಹೆಗ್ಗಡದೇವನಕೋಟೆ ತಾಲೂಕು ಹೆಗ್ಡಾಪುರದಿಂದ ಮದುವೆ ಆಗಿದ್ದು ಕೋಟೆಗೆ. ನಮ್ಮ ಮನೆಯವರು ಸಿರಿಧಾನ್ಯಗಳನ್ನ ಇದು BP, sugar, gastric, thyroid ಎಲ್ಲ ಕಮ್ಮಿ ಆಗುತ್ತೆ, ಇದನ್ನು ಒಂದು ಪೌಡ್ರ್ ಮಾಡಿ ನಾವು ಯಾಕೆ ಜನಗಳಿಗೆ ಪ್ರಚಾರ ಮಾಡಬಾರ್ದು ಅಂತ ಹೇಳಿ 9 ವರ್ಷದಲ್ಲಿ ಮೊದಲು ಪೌಡ್ರ್ ಮಾಡಿ ಅದನ್ನು ನನಗೆ ಫಸ್ಟ್ ಕೊಟ್ಟರು. ಕೊಟ್ಟಾಗ ನನಗೆ ಇದು ವೆರಿಕೋಸ್ ಪ್ರಾಬ್ಲಮ್ ಇತ್ತು, ಮತ್ತು ಮಂತ್ಲಿ ಪಿಸಸ್ದು ಪ್ರಾಬ್ಲಮ್ ಇತ್ತು, ಮತ್ತು ಕಿವಿ ನನಗೆ 2 ಸಾರಿ ಆಪ್ರೇಷನ್ ಆಗಿತ್ತು, ದಿನ ಟ್ಯಾಬ್ಲೆಟ್ ತಗೋಬೇಕಾಗಿತ್ತು, ಮತ್ತು ಕೂಲ್ಡ್ ಐಟಮ್ ಏನೂ ತಿನ್ನೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಕೊಟ್ಟು ಅದು ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತು. ನಾನು ಹಾಸ್ಪಿಟ್ಲಿಗೆ ಹೋಗಲಿಲ್ಲ, ಇನ್ನು ಒಂದು ಮಾತ್ರೆನೂ ತಗೊಳ್ಳಿಲ್ಲ. ಆಗ ನಮ್ಮ ಮನೇಲೇ ಈ ಥರ ಕಾಯಿಲೆಗಳು ಹಸದಾಗ ಬೇರೆಯವ್ರಿಗೂ ಒಳ್ಳೇದಾಗ್ಬೋದು ಅಂತೇಳಿ ಮಾಡಿ ಅದನ್ನು ಚಿಕ್ಕದಾಗಿ ಫ್ಯಾಕ್ಟ್ರಿ ಮಾಡಿ ನಾವೀಗ ಜನಗಳಿಗೆ ತಲುಪಿಸ್ತಾ ಇದ್ದೀವಿ. ಹಾಗಾಗಿ ನಾವು ಎಲ್ಲಿ ಮಾರ್ಕೆಟ್ ಆಗುತ್ತೆ ಅಲ್ಲೆಲ್ಲ ಪ್ರಚಾರ ಮಾಡ್ತೀವಿ, ಮತ್ತು ಮೆಡಿಕಲ್ಗಳಿಗೂ ಕೊಡ್ತೀವಿ, ಆಮೇಲೆ ಸ್ಟಾಲ್ಗಳು ಹಾಕ್ತೀವಿ, ಹಾಗೆಲ್ಲ ಪ್ರಚಾರ ಮಾಡ್ತಾಯಿದ್ದೀವಿ.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ ಮೇಡಮ್ ನೀವು?
ನಾವು 8ನೇ ತರಗತಿ ಅಷ್ಟೇ, ಜಾಸ್ತಿ ಓದಿಲ್ಲ.
ಕುಟುಂಬದಲ್ಲಿ ಯಾರ್ಯಾರಿದ್ದೀರಿ?
ನಮ್ಮ ತಾಯಿ ಮನೇಲಿ ಇಬ್ಬರು ಅಕ್ಕ, ಒಬ್ಬರು ಅಣ್ಣ, ನಮ್ಮ ತಾಯಿ ಇದ್ದಾರೆ, ತಂದೆ ತೀರೋದ್ರು. ಗಂಡನ ಮನೇಲಿ ಇಬ್ಬರು ಮೈದ, ಒಬ್ಬರು ಭಾವ, ಒಬ್ಬರು ಅಕ್ಕ ಇದ್ದಾರೆ, ಅಷ್ಟು ಜನ ಇದ್ದೀವಿ.
ಈಗ ಸಿರಿಧಾನ್ಯದಿಂದ ಸಾಕಷ್ಟು ಒಂದು ಉತ್ಪನ್ನಗಳನ್ನ ತಯಾರಿಕೆ ಮಾಡ್ತಾ ಇದ್ದೀರಿ. ಹಾಗಿದ್ರೆ ಸಿರಿಧಾನ್ಯ ಅಂದರೆ ಏನು, ಅದನ್ನು ನೀವು ಹೇಗೆ ವ್ಯಾಖ್ಯಾನಿಸ್ತೀರಿ?
ಸಿರಿಧಾನ್ಯ ಅಂದರೆ ನಾವು 9 ಥರ ಸಿರಿಧಾನ್ಯಗಳು. ಅದು ಬೆಳೆಯೋಕ್ಕೆ ಜಾಸ್ತಿ ನೀರು ಬೇಕಾಗಿಲ್ಲ ಹೊಲದಲ್ಲಿ, ಮತ್ತು ಜಾಸ್ತಿ ಮಳೆ ಬೇಕಾಗಿಲ್ಲ, ಕಮ್ಮಿ ಇದ್ದಾಗಲೇ ಬೆಳಿಬೋದು, ಬೇಸಿಗೆಲೆಲ್ಲ ಬೆಳಿಬೋದು ಸಿರಿಧಾನ್ಯಗಳನ್ನ. ನವಣೆ, ರಾಗಿ, ಜೋಳ, ಆರ್ಕ, ಉದ್ದು, ಬರ್ಗು, ಕೊರಲೆ, ಅದು 9 ಥರ ಸಿರಿಧಾನ್ಯ.
ಸೊ ಅದನ್ನು ಯಾವುದೇ ಹೆಚ್ಚು ಖರ್ಚುಗಳಿಲ್ದೇನೆ,
ಮಳೆ ಇಲ್ಲದೇನೆ, ಜಾಸ್ತಿ ಮಳೆ ಬೇಕಾಗಿಲ್ಲ, ನೀರು ಬೇಕಾಗಿಲ್ಲ, ಅದನ್ನು ಬೆಳಿಬೋದು, ಪ್ರೊಸೆಸಿಂಗ್ ಮಾಡ್ಬೋದು.
ಸೊ 9 ಥರ ಧಾನ್ಯಗಳನ್ನು ಅಂತ ಹೇಳ್ತಾರೆ.
ಸಿರಿಧಾನ್ಯ ಹೇಳ್ತಾರೆ.
ಸಿರಿಧಾನ್ಯನ ಉತ್ಪನ್ನಗಳ ತಯಾರಿಕೆಯನ್ನು ನೀವು ಯಾವಾಗಿಂದ ಆರಂಭ ಮಾಡಿದ್ರಿ?
ನಾವು ಮಾಡಿ 9 ವರ್ಷ ಆಯಿತು. ಹಂಗಾಗಿ ಮಾಡ್ತಾ ಮಾಡ್ತಾ ಹೆಚ್ಚು ಮಾಡಬೇಕು ಅಂತ ಫ್ಯಾಕ್ಟ್ರಿ ಮಾಡ್ದೆ. ಫ್ಯಾಕ್ಟ್ರಿ ಮಾಡಿ 4 ವರ್ಷ ಆಯಿತು. 4 ವರ್ಷದಿಂದ ಫ್ಯಾಕ್ಟ್ರಿ ಮಾಡಿ ಅದನ್ನು ಪ್ಯಾಕೆಟ್ ಮಾಡಿ ನಾವು ಎಲ್ಲ ಕಡೆಯೂ ತಲುಪಿಸ್ತಾ ಇದ್ದೀವಿ. ಮತ್ತು ಹೊರದೇಶ ಅಮೇರಿಕಾದಲ್ಲೆಲ್ಲ ಬೆಳೆಸ್ತಾ ಇದ್ದಾರೆ, ಡೆಲ್ಲಿಲೆಲ್ಲ ಬಳಸ್ತಾ ಇದ್ದಾರೆ, ಮಹಾರಾಷ್ಟ್ರದಲ್ಲೆಲ್ಲ ಬಳಸ್ತಾ ಇದ್ದಾರೆ.
ಅಂದರೆ ಪ್ರಸ್ತುತ ನಮ್ಮ ಒಂದು ಸ್ಥಳೀಯವಾಗಿ ಈ ಒಂದು ಉತ್ಪನ್ನ ಮಾರಾಟ ಮಾಡೋದಲ್ಲದೆ ವಿದೇಶಗಳಿಗೂ ಸಹ ಕಳಿಸ್ಕೊಡ್ತಾ ಇದ್ದೀರಿ. ಅದೆಲ್ಲ ಹೇಗೆ?
ಕೊರಿಯರ್ ಮುಖಾಂತರ ಕಳಿಸ್ತೀವಿ ಮೇಡಮ್. ಪ್ರಚಾರ ಆಗ್ತಾ ಆಗ್ತಾ ಮತ್ತು ಮೊಬೈಲಲ್ಲಿ ಆಡಾಗಿ ಟಿವಿಲಿ ಬಂತು, ಹಂಗೆಲ್ಲ ಪ್ರಚಾರ ಆಯ್ತಾ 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 ಒಬ್ಬರಿಂದ ಒಬ್ರಿಗೆ ಹೋಗಿ ಜನಗಳಿಗೆ ಆರೋಗ್ಯ ರಿಸಲ್ಟ್ ಸಿಕ್ತು. BP ಕಮ್ಮಿ ಆಗಿದೆ, ಶುಗರ್ ಕಮ್ಮಿ ಆಗಿದೆ, ಗ್ಯಾಸ್ಟ್ರಿಕ್ ಕಮ್ಮಿ ಆಗಿದೆ, ಮತ್ತು ಮಂಡಿ ನೋವುಗಳು ಕಮ್ಮಿ ಆಗಿದೆ ಅಂತೆಲ್ಲ ರಿಸಲ್ಟ್ ಬಂದು ಬಂದು ಒಬ್ಬರಿಂದ ಒಬ್ರಿಗೆ ಪ್ರಚಾರ ಆಗಿ ಎಲ್ಲ ಕಡೆನೂ ಹೋಗ್ತೇವೆ.
ಸತತ 9 ವರ್ಷಗಳಿಂದ ಈ ಒಂದು ಉತ್ಪನ್ನಗಳ ತಯಾರಿಕೆಯನ್ನು ಮಾಡ್ತಾ ಇದ್ದೀರಿ. ಇದಕ್ಕೆ ಮೂಲ ಪ್ರೇರಣೆ ಏನು? ಇದು ಮಾಡಬೇಕು, ಈ ಒಂದು ಉತ್ಪನ್ನ ತಯಾರಿಕೆ ಮಾಡಬೇಕು, ಸಿರಿಧಾನ್ಯದಲ್ಲೇ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಅಂದರೆ ಆಗ ಮೇಡಮ್ ಎಲ್ಲ ಸಿರಿಧಾನ್ಯಗಳನ್ನ ಹೆಚ್ಚು ಬಳಸ್ತಾ ಇದ್ರು, ಹಂಗಾಗಿ ಅವ್ರಿಗೆ ಯಾವುದೇ ಕಾಯಿಲೆ ಇರಲಿಲ್ಲ. ಇತ್ತೀಚೆಗೆ ಎಲ್ಲ ನಾವು ಫುಡ್ಡು ಚೇಂಜ್ ಆಗಿದೆ, ಹಂಗಾಗಿ ಕಾಯಿಲೆಗಳು ಜಾಸ್ತಿ ಆಗ್ತಾಯಿದೆ. ಅದನ್ನು ಏನಕ್ಕೆ ನಾವು ಉಪಯೋಗಿಸ್ಬಾರ್ದು, ಅದನ್ನ ಏನಕ್ಕೆ ಮಾಡಬಾರ್ದು ಅಂತ ಹೇಳಿ ನಾವು ಅದನ್ನು ಸ್ಟಡಿ ಮಾಡಿ ಮಾಡಿದಾಗ ನಮ್ಗೆ ರಿಸಲ್ಟು ಗೊತ್ತಾಯ್ತಲ್ಲ, ಹಂಗಾಗಿ ನಮ್ಮಿಂದ ಇನ್ನೂ ಒಬ್ರಿಗೆ ಅನುಕೂಲ ಆಗ್ಬೋದಲ್ಲ ಅಂತ ಹೇಳಿ ಮಾಡಿದೆ ಮೇಡಮ್. ಆರೋಗ್ಯ ಸಿಗುತ್ತಲ್ಲ 4 ಜನಕ್ಕೆ ನಮ್ಮಿಂದ ಅಂತ ಹೇಳಿ ನಾವು ಮಾಡಿದೆ.
ಏನು ಸ್ಟಡಿ ಮಾಡಿದ್ರಿ ಇದನ್ನೆಲ್ಲ ತಯಾರಿಕೆ ಮಾಡೋದಕ್ಕೆ?
ನಾವು ರುಡ್ ಸೆಟಲ್ಲಿ ಟ್ರೈನಿಂಗ್ ತಗೊಂಡು ಮನೇಲಿ ಕೂರಬಾರ್ದು, ಹೊರಗಡೆ ಪ್ರಪಂಚ ನೋಡಬೇಕು, ಬೆಳಿಬೇಕು ನಾವು ಅಂತ ಹೇಳಿ ಮಾಡಿದೆ ಮೇಡಮ್.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ, ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
15ಕ್ಕೂ ಹೆಚ್ಚು ಉತ್ಪನ್ನಗಳ ತಯಾರಿಕೆಯನ್ನು ಈಗ ಪ್ರಸ್ತುತ ಮಾಡ್ತಾ ಇದ್ದೀರಿ. ಹಾಗಿದ್ರೆ ಏನೇನೆಲ್ಲ ಉತ್ಪನ್ನಗಳನ್ನ ಮಾಡ್ತಾ ಇದ್ದೀರಿ?
ರಾಗಿ ಹಿಟ್ಟು, ಮತ್ತು ಗೋಧಿ ಹಿಟ್ಟು, ಜೋಳದ ಹಿಟ್ಟು, ನವಣೆ ಹಿಟ್ಟು, ಮತ್ತು ಆರ್ಕ, ಉದ್ದು, ಬರುಗು ಅವೆಲ್ಲ ಹಿಟ್ಟು ಮಾಡ್ತೀವಿ. ಮತ್ತು ರವೆದು ನುಚ್ಚು ಮಾಡಿ ಅದನ್ನು ಉಪ್ಪಿಟ್ಟಿಗೆ ಬಳಸಂಗೆ ಮಾಡ್ತೀವಿ. ಮತ್ತು ಪೌಡ್ರ್ ಮಾಡಿ ಸಿರಿಧಾನ್ಯಗಳಲ್ಲಿ ಪೌಡ್ರ್ ಕೊಡ್ತೀವಿ. ಅದೆಲ್ಲ ಮಾಡಿಕೊಡ್ತಾಯಿದ್ದೀವಿ ಮೇಡಮ್.
ಸಾಂಬಾರ್ ಪೌಡ್ರು.
ಸಾಂಬಾರ್ ಪೌಡ್ರು.
ಈಗ ಪ್ರಸ್ತುತ ಯಾವುದು ತುಂಬ ಬೇಡಿಕೆ ಇದೆ ಮೇಡಮ್?
Siridanya ಪೌಡ್ರ್ ನಂಬಿಕೆ ಅಂತ ಪೌಡ್ರ್ ತುಂಬ ಬೇಡಿಕೆ ಇದೆ. ನಮ್ಗೆ ಕೊಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ರಿಸಲ್ಟ್ ಬರ್ತಾ ಇದೆ.
ಅಂದರೆ ಈಗ ತಯಾರಿಕೆ ಮನೆಯಲ್ಲೇ ಮಾಡ್ತಾ ಇದ್ದೀರಿ?
ಇಲ್ಲ, ಚಿಕ್ಕದಾಗಿ ಫ್ಯಾಕ್ಟ್ರಿ ಮಾಡಿದ್ದೀವಿ HD ಕೋಟೆಲಿ. ಅಲ್ಲಿಂದ ನಾವು ಎಲ್ಲನೂ ಹುರಿದು ಮತ್ತು ರೋಸ್ಟ್ ಮಾಡಿ ಅದನ್ನೆಲ್ಲ ಕೆಲವೊಂದು ಪದಾರ್ಥಗಳನ್ನ ತೊಳೆದು ಒಣಗಿಸಿ ಅದನ್ನೆಲ್ಲ ಡ್ರೈ ಮಾಡಿ, ಕೆಲವೊಂದು ಪದಾರ್ಥಗಳನ್ನ ತುಪ್ಪದಲ್ಲಿ ಹುರಿದು ಹಾಗೆ ಮಾಡಿ ಪೌಡ್ರ್ ಮಾಡಿ ಪ್ಯಾಕಿಂಗ್ ಮಾಡಿ ಮಾಡ್ತಾಯಿದ್ದೀವಿ ಮೇಡಮ್.
ನಂಬಿಕೆ ಅನ್ನೋ ಒಂದು ಹೆಸರನ್ನ ಈ ಒಂದು ಪ್ರಾಡಕ್ಟ್ಗೆ ಇಟ್ಟಿದ್ದೀರಿ.
ಏನಕ್ಕೆ ಆ ಒಂದು ನಂಬಿಕೆಯನ್ನ ಹೆಸರನ್ನ ಇಟ್ಟಿದ್ರಿ?
ನಮಗೆ ಏನು ಇಡಬೇಕು ಅಂದಾಗ ನಂಬಿಕೆ ಅಂತ ಇಡಬೇಕು ಅನಿಸ್ತು. ಹಾಗಾಗಿ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಡೆ ಅವರು ನಂಬಿಕೆ ಅಂತ ಇಟ್ಟಿದ್ದೀರಾ, ಅದನ್ನು ಉಳಿಸ್ಕೋಬೇಕು, ನೀವು ಬೆಳೆಸ್ಕೋಬೇಕು ಅಂತ ಬಿಡುಗಡೆ ಮಾಡಿಕೊಟ್ರು. ಅದನ್ನು ಉಳಿಸ್ಕೋಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾಯಿದ್ದೀವಿ.
ಅಂದರೆ ವೀರೇಂದ್ರ ಹೆಗ್ಡೆ ಅವರಿಂದ
ಆಶೀರ್ವಾದ ಪಡೆದು ಅವರು ಬಿಡುಗಡೆ ಮಾಡಿಕೊಟ್ರು. ನಂಬಿಕೆ ಅಂತ ಇಟ್ಟಿದೀಯಪ್ಪ, ಅದನ್ನು ತುಂಬ ಚೆನ್ನಾಗಿ ಉಳಿಸ್ಕೊಳ್ಳಿ ಅಂತ ಹೇಳಿದ್ರು. ಹಂಗಾಗಿ ಉಳಿಸ್ಕೋಬೇಕು ಅಂತ ತುಂಬ ಕಷ್ಟಪಡ್ತಾ ಇದ್ದೀವಿ.
ಈಗ ಪ್ರಸ್ತುತ ನಂಬಿಕೆ ಒಂದು ಸಿರಿಧಾನ್ಯ ಪೌಡರು ಉದ್ಯಮ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಿದ್ರಿ. ಇದರ ತಯಾರಿಕೆ ಎಲ್ಲ ಹೇಗೆ ಮಾಡ್ತಾ ಇದ್ದೀರಿ?
ಹೊರಗಡೆ ಮತ್ತು ಕಡೂರು ಮತ್ತು ಬಂಗಾರಪೇಟೆಯಿಂದ ಸಿರಿಧಾನ್ಯಗಳನ್ನ ತರಿಸಿ ಅದು ಮೈಸೂರಿಗೆ ಬರುತ್ತೆ. ಮೈಸೂರಿಂದ ನಾವು ಕಲೆಕ್ಟ್ ಮಾಡ್ಕೊಂಡು ಕೋಟೆಗೆ ತರಿಸಿ ಅದನ್ನು ಒಣಗಿಸಿ ಅದನ್ನು ಕ್ಲೀನ್ ಮಾಡಿ ಮತ್ತು ಅದನ್ನು ಹುರಿದು ರೋಸ್ಟ್ ಮಾಡಿ 4 ಜನ ಕೆಲಸ ಮಾಡ್ತಾರೆ ಅವರು. ಅದನ್ನು ರೋಸ್ಟ್ ಮಾಡಿ ಎಲ್ಲ ಪೌಡ್ರ್ ಮಾಡಿ ಆ ಪೌಡ್ರನ್ನ ಒಂದ್ರಿ ಆಡಿಸಿ ಮತ್ತು ಕೈಯಲ್ಲೇ ಮುಟ್ಟಲ್ಲ ಪೌಡ್ರ್ ಆದಮೇಲೆ ಅದನ್ನು ಪ್ಯಾಕಿಂಗ್ ಮಾಡೋವರೆಗೂ ಕೈಯಲ್ಲೇ ಮುಟ್ಟಲ್ಲ, ಆ ಥರ ಮಾಡಿ ಕಳಿಸ್ಕೊಡ್ತೀವಿ. 9 ಥರ ಸಿರಿಧಾನ್ಯಗಳು ಅದು ನವಣೆ, ಶಾಮೆ, ಸಜ್ಜೆ, ಆರ್ಕ, ಉದ್ಲು, ಬರ್ಗು, ಕೊರ್ಲೆ, ರಾಗಿ, ಜೋಳ, ಬಾರ್ಲಿ ಮತ್ತು ಏಲಕ್ಕಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್, ಅರಿಶಿಣ, ಶುಂಠಿ, ಏಲಕ್ಕಿ ಅಷ್ಟು ಹಾಕಿ ಪೌಡ್ರ್ ಮಾಡಿ ಅದನ್ನು ಪ್ಯಾಕಿಂಗ್ ಮಾಡಿ.
ಈ ರಾಗಿ ಹಿಟ್ಟು ಅದೆಲ್ಲ ಹೇಳಿದ್ರಲ್ಲ, ಅದು
ನಮ್ಮದೇ ಡಿಸ್ಟ್ ಒಂದು ಮಿಲ್ಲಿದೆ ಸಣ್ಣದಾಗಿ. ಆ ಮಿಲ್ಲಲ್ಲಿ ಎಲ್ಲನೂ ಹೊರಗಡೆಯವ್ರಿಗೂ ಮಾಡಿಕೊಡ್ತೀವಿ. ಮತ್ತು ನಾವೇ ಅದನ್ನು ರಾಗಿ ಹಿಟ್ಟು ಮಾಡ್ತೀವಿ, ಮತ್ತು ಗೋಧಿ ಹಿಟ್ಟು ಮಾಡ್ತೀವಿ, ಸಾಂಬಾರು ಪೌಡ್ರ್ ಮಾಡ್ತೀವಿ. ಆ ಥರ ಹಿಟ್ಟುಗಳನ್ನ ಮಾಡಿ ಮಾರ್ಕೆಟ್ ಮಾಡ್ತೀವಿ.
ಅದು ಪ್ಯಾಕೆಟಿಂಗ್ ಪ್ರಸ್ತುತ ಒಂದು ಸಣ್ಣದಾಗಿ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡಿದ್ದೀರಿ ಕೋಟೆಯಲ್ಲಿ ಅಂತ ಹೇಳಿದ್ರಿ.
ಮಾಡ್ತೀವಿ. ಅದು
ಅದರಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ?
ಫ್ಲೋರ್ ಮಿಲ್ ಇದೆ, 5 ಜನ ಕೆಲಸ ಮಾಡ್ತಾರೆ. ನಮ್ಮ ದೊಡ್ಡ ಮಗ ಒಬ್ಬನಿದ್ದಾನೆ, ಡಿಗ್ರಿ ಮುಗೀತು, ಅವ್ನು ನೋಡ್ಕೊತಾ ಇದ್ದಾನೆ. 5 ಜನ ಕೆಲಸ ಮಾಡ್ತಾರೆ. ಅಲ್ಲಿ ಫ್ಯಾಕ್ಟ್ರಿಲಿ 4 ಜನ ಕೆಲಸ ಮಾಡ್ತಾರೆ.
ಅಂದರೆ
ಮಹಿಳೆಯರು 3 ಜನ, ಒಬ್ಬರು ಜೆಂಟ್ಸು, ಅವ್ರ ಜೊತೆ ನಾನು ನೋಡ್ಕೋತೀನಿ ಎಲ್ಲ.
ಅಂದರೆ ಒಟ್ಟು ನೀವು ಉದ್ಯಮಿಯಾಗಿ ಬೆಳೆಯೋದ್ರ ಜೊತೆಗೆ ಇನ್ನೊಂದಷ್ಟು ಜನಕ್ಕೂ ಉದ್ಯೋಗಾವಕಾಶ ಕಲ್ಪಿಸ್ಕೊಡ್ತಾ ಇದ್ದೀರಿ. ಸೊ ಇದಕ್ಕೆಲ್ಲ ತರಬೇತಿಯನ್ನು ನೀವು ಎಲ್ಲಿ ಪಡ್ಕೊಂಡ್ರಿ ಮೊದಲಿಗೆ? ಆ ತರಬೇತಿಯ ಒಂದು ಅನುಭವವನ್ನು ಹಂಚ್ಕೊಳ್ಳೋದಾದ್ರೆ.
ನಾವು ತರಬೇತಿ ಅಂದರೆ ನಾನು ಮನೇಲೇ ಇದ್ದೆ. ನಮ್ಮ ಮನೆಯವರು ರುಟ್ ಸೆಟಲ್ಲಿ ಟ್ರೈನಿಂಗ್ ಮಾಡಿ ಮಠಕ್ಕೆ ಬಂದಿದ್ದು. ಅವ್ರಿಗೆ ಮೂಲವೃತ್ತಿ ಟೆಂಪೋ ಡ್ರೈವರಾಗಿ ಕೆಲಸ ಮಾಡ್ತಿದ್ದು. ನಾನೇ ಒಂದು ಉದ್ಯಮ ಮಾಡಬೇಕಲ್ಲ, ಏನಾದರೂ ಬೆಳಿಬೇಕಲ್ಲ ಅಂಥೇಳಿ ಚಿಕ್ಕದಾಗಿ ಮಿಲ್ ಮಾಡಿದ್ರು, ಮತ್ತು ಫ್ಯಾಕ್ಟ್ರಿ ಮಾಡಿದ್ರು. ಫ್ಯಾಕ್ಟ್ರಿ ಮಾಡಿ ನನ್ನನ್ನು ಟ್ರೈನಿಂಗ್ ಹೋಗಿ ನೀವು ಏನಾಗುತ್ತೆ ಅದರಲ್ಲಿ ಅನುಕೂಲ ನೋಡಿ ಅಂತ ಟ್ರೈನಿಂಗ್ ಕಳಿಸಿದ್ರು. ನಾನು ಅಲ್ಲಿ ಹೋಗಿ ಟ್ರೈನಿಂಗ್ ಮಾಡಿದಾಗ ನಾವು ಏಕೆ ಮನೇಲೇ ಕೂರಬೇಕು, ನಾವು ಮಾಡಬೇಕು, ಕಷ್ಟಪಡಬೇಕು, ಮುಂದೆ ಬರಬೇಕು ನಾವು ಅಂತೇಳಿ ಮುಂದೆ ಬಂದ ಮೇಡಮ್.
ರುಡ್ಸೆಟಲ್ಲಿ ಈ ಒಂದು ತರಬೇತಿಯನ್ನು ಸಿರಿಧಾನ್ಯಗಳ ಕುರಿತೇ ತರಬೇತಿ ತಗೊಂಡಿದ್ದೆ ನೀವು?
ಹೌದು.
ಇದು ಪ್ಯಾಕಿಂಗ್ ಅಲ್ಲೇ ತರಬೇತಿ ಹೇಗಿತ್ತು?
ಫುಡ್ ಬಗ್ಗೆನೇ ತಗೊಂಡಿರೋದು. ತುಂಬ ಚೆನ್ನಾಗಿದೆ ಮೇಡಮ್. ಅಲ್ಲಿ ತರಬೇತಿ ಮಾಡಿದವರು ಯಾರೂ ಸೋಂಬೇರಿಗಳಾಗಿಲ್ಲ, ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಹಂಗಾಗಿ ನಮ್ಮ ಮನೆಯವ್ರು ಮಾಡಿದ್ದಾರೆ ಟ್ರೈನಿಂಗ್, ನಾನು ಮಾಡಿದ್ದೀನಿ, ನನ್ನ ದೊಡ್ಡ ಮಗ ಮಾಡಿದ್ದಾನೆ. ಚಿಕ್ಕ ಮಗಂದು ಡಿಗ್ರಿ ಮುಗಿದ್ಲೆ ಕಳಿಸ್ಬೇಕು ಅಂದ್ಕೊಂಡಿದ್ದೀವಿ.
ಅಂದರೆ ಈ ಆಹಾರದ ಬಗ್ಗೆನೇ, ತಯಾರಿಕೆ ಬಗ್ಗೆ.
ಹೌದು ಮೇಡಮ್.
ಸೊ ನೀವಲ್ಲದೆ ಮುಂದಿನ ನಿಮ್ಮ ಪೀಳಿಗೆಗೂ ಈ ಒಂದು ತರಬೇತಿಯನ್ನು ಇವಾಗಿಂದನೇ ಕೊಡ್ತಾ ಬರ್ತಾ ಇದ್ದೀರಿ. ಪ್ರಸ್ತುತ ಸಿರಿಧಾನ್ಯಕ್ಕೆ ಎಷ್ಟು ಬೇಡಿಕೆ ಇದೆ ಇವಾಗ?
ತುಂಬ ಬೇಡಿಕೆ ಇದೆ ಮೇಡಮ್. ಸಿರಿಧಾನ್ಯಗಳನ್ನ ಬಳಸಬೇಕು, ಬಳಸಿ ಅದರಲ್ಲಿ ತುಂಬ ಅನುಕೂಲ ಆಗುತ್ತೆ. BP, sugar, gastric ಎಲ್ಲ ಕಮ್ಮಿ ಆಗುತ್ತೆ. ಹಾಗಾಗಿ ತುಂಬ ಅನುಕೂಲ ಆಗುತ್ತೆ. ಜನಗಳು ಬಳಸಲೇಬೇಕು ಮೇಡಮ್, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು.
ಅಂದರೆ ಜನಗಳಿಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರಿ, ಮಕ್ಕಳಿಗೆ ಇದರ ಎಷ್ಟರ ಮಟ್ಟಿಗೆ ಉಪಯೋಗ ಆಗುತ್ತೆ ಈ ಒಂದು ಸಿರಿಧಾನ್ಯ?
ಮಕ್ಕಳಿಗೆ ಅಂದರೆ ಮೇಡಮ್, ಒಂದು ಮಗುಗೆ ಪ್ರೆಗ್ನೆಂಟ್ ಇದ್ರು ಅವ್ರ ತಾಯಿ, ಮಗುಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಆ ಮಗುನ ತೆಗ್ಸ್ಬಿಡಿ ಅಂತ ಡಾಕ್ಟ್ರ್ ಹೇಳಿದ್ರು. ಹೇಳಿದಾಗ ಅವ್ರ ತಂದೆ ಸುಮ್ಮನೆ ಕೂತಿದ್ರು, ನಮ್ಮ ಮನೆಯವ್ರ ಫ್ರೆಂಡೇ ಅವರು. ಆಗ ಅಂಗಡೀಲಿ ಇದನ್ನು ಕುಡಿಸಿದಾಗ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಅವರು ಕುಡಿಸಿ ಮಗು ಬೆಳವಣಿಗೆ ತುಂಬ ಚೆನ್ನಾಗಿತ್ತು. ಚೆನ್ನಾಗಾದಾಗ ನಾವು ಡೆಲಿವರಿ ಆಗಿ ಪಾಪು ಚೆನ್ನಾಗೋವರೆಗೂ ನಾವು ಏನೂ ರಿಸಲ್ಟ್ ತಗೊಳ್ಳೋದು ಬೇಡ ಅನ್ಕೊಂಡಿದ್ದು. ಹಂಗಾಗಿ ಅವರು ಮಗು ಡೆಲಿವರಿಯಾಗಿ ಪಾಪು ನಾರ್ಮಲ್ ಆಗಿದೆ, ನಾರ್ಮಲ್ ಡೆಲಿವರಿ ಆಗಿತ್ತು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಂಗಾಗಿ ನಮ್ಗೆ ತುಂಬ ಖುಷಿ ಆಯಿತು. ಹಂಗಾಗಿ ಎಲ್ಲ ಬಳಸಬೇಕು, ತುಂಬ ಒಳ್ಳೆಯದಾಗುತ್ತೆ ಅಂತ ಆಸೆ ಪಡ್ತೀವಿ. ಸಿರಿಧಾನ್ಯಗಳನ್ನ ಉಪಯೋಗಿಸೋದ್ರಿಂದ BP, sugar, gastric, thyroid, ಮಂಡಿ ನೋವುಗಳು, ಮಂತ್ಲಿ ಮಿಸಸ್ ಪ್ರಾಬ್ಲಮ್ಗಳೆಲ್ಲ ಕಮ್ಮಿ ಆಗುತ್ತೆ. ಮತ್ತು ಪ್ರೆಗ್ನೆಂಟ್ಗಳು ಬಳಸೋದ್ರಿಂದ ನಾರ್ಮಲ್ ಡೆಲಿವರಿ ಆಗುತ್ತೆ. ಆ ಥರ ಬಳಸಬೇಕು ಅಂತ ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ಜನಗಳು ಬಳಸಬೇಕು ಮೇಡಮ್, ಆರೋಗ್ಯವಂತರಾಗಬೇಕು ಅಂತ ಕೇಳ್ಕೊತೀವಿ.
ಅಂದರೆ ಈ ಸಿರಿಧಾನ್ಯ ಬಳಕೆಯಿಂದ ಉತ್ತಮ ಆರೋಗ್ಯನ ಕಾಪಾಡ್ಕೋಬೇಕು ಅನ್ನೋದನ್ನು ಜನಗಳಿಗೆ ಹೇಳ್ತಾ ಇದ್ದೀರಿ. ಒಟ್ಟಾರೆ ಇಷ್ಟೆಲ್ಲ ಈ ಒಂದು ಪ್ರಯತ್ನಗಳನ್ನ ಮಾಡಿ ಈ ಒಂದು ಸಿರಿಧಾನ್ಯನ ಉತ್ಪನ್ನಗಳಾಗಿ ತಯಾರಿಸಿ ನೀವು ಹೊರಗಡೆ ಮಾರಾಟ ಮಾಡ್ತಾ ಇದ್ದೀರಿ. ಎಷ್ಟರ ಮಟ್ಟಿಗೆ ಇದರ ಬೇಡಿಕೆ ಇದೆ ಹೊರಗಡೆ ವ್ಯಾಪಾರ?
ಹೊರಗಡೆ ತುಂಬ ಮೇಡಮ್ ಬೇಡಿಕೆ ಇದೆ. ನಾವು CFTRL ಒಂದು 4 ದಿನ ಸ್ಟಾಲ್ ಆಗ್ತು, ಹಾಗೆ ತುಂಬ ಬೇಡಿಕೆ ಆಯಿತು. ವಿದೇಶದಿಂದ ಎಲ್ಲ ಬಂದು ತಗೊಂಡೋದ್ರು. ಮತ್ತು ನಾವು ಈಗ ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ ನಡೀತು, ಆವಾಗ ಎಷ್ಟು ಪ್ರಾಡಕ್ಟ್ ತಗೋಗಿದ್ದು ಅಷ್ಟು ಖಾಲಿ ಆಯಿತು ಮೇಡಮ್. ಅಷ್ಟು ಖಾಲಿಯಾಗಿ ನಮ್ಗೆ ಕೊಡೋಕ್ಕೆ ಆಗಲಿಲ್ಲ, ಲಾಸ್ಟ್ಗೆ ಎಲ್ಲ ಖಾಲಿ ಆಯಿತು. ಅಷ್ಟು ಬೇಡಿಕೆ ಇದೆ ಮೇಡಮ್. ಹಾಗಾಗಿ ತುಂಬ ಚೆನ್ನಾಗಿದೆ.
ಮೊದಲಿಗೆ ನಿಮಗೆ ಮೊದಲು ವೇದಿಕೆ ಸಿಕ್ಕಿದ್ದು ಯಾವುದು?
ವೇದಿಕೆ ಅಂದರೆ ನಮ್ಮ ಮನೆಯವ್ರಿಗೆ ಸಿಕ್ತು ಫಸ್ಟು. ಅವರಿಂದ ನಾನು ಅವ್ರ ಜೊತೆ ಹೋಗಿ ಹೋಗಿ ನಮಗೂ ತುಂಬ ವೇದಿಕೆಗಳು ಸಿಕ್ತು. ಹಾಗಾಗಿ ತುಂಬ ಸ್ಟಾಲ್ಗಳು ಸಿಕ್ತು ನಮ್ಗೆ. ಮಹಿಳೆಯದು ನಂದು ಸ್ವಸಹಾಯ ಸಂಘ ಇದೆ, ಅದರಿಂದ ತುಂಬ ಸ್ಟಾಲ್ಗಳು ಕೊಟ್ಟರು. ಹಾಗಾಗಿ ತುಂಬ ಅನುಕೂಲ ಆಯಿತು.
ಒಟ್ಟು ಮೇಳಗಳಿಗೆಲ್ಲ ಹೋಗಿ ನೀವು ಒಂದು ಸ್ಟಾಲ್ಗಳನ್ನ ಹಾಕ್ತಾ ಇದ್ದೀರಿ. ಸೊ ಅದರಿಂದೆಲ್ಲ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ.
ಚೆನ್ನಾಗಿ
ನಿಮ್ಮ ಈ ಒಂದು ಪ್ರಯತ್ನ ಆರಂಭದಲ್ಲಿ ಹೇಗಿತ್ತು, ಈಗ ಪ್ರಸ್ತುತ ಹೇಗಿದೆ?
ಆರಂಭದಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ತಗೊಂಡೋಗಿ ಈಗ ತುಂಬ ಬೇಡಿಕೆ ಇದೆ ಮೇಡಮ್. ನಾವು ಕೊಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಬೇಡಿಕೆ ಇದೆ.
ಅಂದರೆ ಒಟ್ಟಾರೆ ಈಗ ನೀವು ತಯಾರು ಮಾಡ್ತಾ ಇರೋದೆಲ್ಲ ವ್ಯಾಪಾರ ಆಗ್ತಾ ಇರುತ್ತೆ.
ವ್ಯಾಪಾರ ಆಗ್ತಾ ಇರುತ್ತೆ.
ಆದರೆ ಈ ಮಾರುಕಟ್ಟೆನ ವಿದೇಶಕ್ಕೂ ನಾವು ತಲುಪಿಸ್ತಾ ಇದ್ದೀವಿ ಉತ್ಪನ್ನನ ಅಂತ ಹೇಳಿದ್ರಿ. ಸೊ ಇಷ್ಟೆಲ್ಲ ಮಾರುಕಟ್ಟೆ ವ್ಯವಸ್ಥೆ ಎಲ್ಲ ಹೇಗೆ ಕಲ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ನಿಮಗೆ?
ಮೆಡಿಕಲ್ಗಳಲ್ಲಿ ಕೊಟ್ಟು ಮೆಡಿಕಲಿಂದ ಹೊರಗಡೆ ಹೋಯ್ತು, ಹಂಗಾಗಿ ರಿಸಲ್ಟ್ಗಳು ಸಿಕ್ತು. ರಿಸಲ್ಟ್ಗಳಿಂದ ಒಬ್ಬರಿಂದ ಒಬ್ಬರು ಬಾಯಿಗೆ ಹೋಯ್ತಾ ಹೋಯ್ತಾ ಹೊರಗಡೆ ಎಲ್ಲ ಬಳಸಿದ್ದಾರೆ.
ನೀವು ಈ ಒಂದು ಉದ್ಯಮನ ಸ್ಟಾರ್ಟ್ ಮಾಡಿ 9 ವರ್ಷ ಆಯಿತು ಅಂತ ಹೇಳಿದ್ರಿ. ವ್ಯಾಪಾರ ಎಲ್ಲ ಚೆನ್ನಾಗಿ 4 ವರ್ಷದಿಂದ ಉತ್ತಮ ಬೇಡಿಕೆ ಇದೆ ನಿಮ್ಮ ಒಂದು ಉತ್ಪನ್ನಕ್ಕೆ.
4 ವರ್ಷ ಆಗಿದೆ.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು.
ನೀವು ಒಬ್ಬ ಮಹಿಳೆಯಾಗಿ ಈ ಒಂದು ಮಹಿಳಾ ಉದ್ಯಮಿಯಾಗಿ ಹೊರಬರೋದಕ್ಕೆ ಏನೇನೆಲ್ಲ ಸವಾಲುಗಳನ್ನ ಎದುರಿಸಿದಿರಿ?
ಏನೆಲ್ಲ ಸವಾಲಂದರೆ ಮೇಡಮ್, ಮನೇಲಿ ಕುತ್ಕೊಂಡಾಗ ನೂರಾರು ಆಲೋಚನೆಗಳು ಬರುತ್ತೆ, ಕೆಟ್ಟ ಆಲೋಚನೆಗಳು ಬರುತ್ತೆ, ಒಳ್ಳೆ ಆಲೋಚನೆಗಳು ಬರುತ್ತೆ. ಹಂಗಾಗಿ ನಾವು ಮನೇಲಿರೋದು ಬೇಡ, ಎಷ್ಟು ಬೇಕು ಅಷ್ಟು ಇರಬೇಕು ಅಂತೇಳಿ ನಾವು ಹೊರಗಡೆ ಹೋಗಿ ಎಲ್ಲ ನೋಡ್ಕೊಂಡಾಗ ಯಾವುದೇ ಆಲೋಚನೆ ಇರಲ್ಲ, ನಮ್ಮ ಕೆಲಸ ಇರುತ್ತೆ, ನಾವು ಏನು ಮಾಡಬೇಕು ಅದ್ರ ಮೇಲೆ ಜಾಸ್ತಿ ಡಿಪೆಂಡ್ ಆಗುತ್ತೆ. ಹಂಗಾಗಿ ನಾನು ಮನೆ ಕೆಲಸ ಮುಗಿಸಿ 10 ಗಂಟೆಗೆಲ್ಲ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿಂದ 5:30 6 ಗಂಟೆ ಇದ್ದು ಮನೆಗೆ ಬಂದು ಮನೇಲಿ ಮಾಡ್ಕೊತೀನಿ ಮೇಡಮ್. ಮನೇಲಿ ಕುತ್ಕೊಂಡಾಗ ನಮ್ಗೇನು ಸಿಗಲ್ಲ ಮೇಡಮ್. ಹೊರಗಡೆ ಹೋದಾಗ ಈಗ ನಾವು ಕೆಲಸ ಮಾಡೋರು ಬರ್ತಾರೆ, ಒಂದಿನ ರಜೆನೇ ಹಾಕ್ತಾರೆ, ಹಬ್ಬ ಇರುತ್ತೆ, ಬೇರೆ ಇರುತ್ತೆ, ಅವತ್ತಿಗೆ ನಾವು ಪ್ರಾಡಕ್ಟ್ ಕೊಡಲೇಬೇಕು, ನಾವು ರೆಡಿ ಮಾಡಲೇಬೇಕು.
ಈಗ ಪ್ರಸ್ತುತ ಇನ್ನೊಂದು 4 ಜನ, ಒಂದು 3 ಜನ ಮಹಿಳೆಯರು, ಇನ್ನೊಬ್ಬರು ಪುರುಷರಿಗೆ ಒಂದು ಕೆಲಸವನ್ನು ಕೊಡೋ ಮಟ್ಟಕ್ಕೆ ಬೆಳೆದಿದ್ದೀರಿ. ಏನನ್ಸುತ್ತೆ, ಎಷ್ಟು ಖುಷಿನ ತಂದಿದೆ?
ತುಂಬ ಖುಷಿಯಾಗುತ್ತೆ ಮೇಡಮ್. ಆಮೇಲೆ ನಾವು ಎಷ್ಟೇ ಕೆಲಸ ಮಾಡಿದ್ರು ನಮ್ಮ ಕೆಲಸ ಅನಿಸುತ್ತೆ ಅದು. ನಾವು ಏನೇ ಮಾಡಿದ್ರು ನಮಗೆ ಬೇಜಾರಿಲ್ಲ. ಎಲ್ಲ ಅಂತಾರೆ, ಅಯ್ಯೋ ಅಲ್ಲಿ ಮಾರ್ಕೆಟ್ ಮಾಡೋಕೆ ಹೋಯ್ತಾರೆ, ಇಲ್ಲಿ ಮಾರ್ಕೆಟ್ ಮಾರಕ್ಕೆ ಹೋಯ್ತಾರೆ, ಎರ್ತಿನ ಕರ್ಕೊಂಡು ಹೋಗ್ತಾರೆ ಅಂತಾರೆ. ಆದ್ರೆ ನಮಗೇನು ಅನ್ಸಲ್ಲ. ನಾವು ಕರೆಕ್ಟಾಗಿದ್ದಾಗ, ನಮ್ಮದು ಪ್ರಾಡಕ್ಟ್ ಕರೆಕ್ಟಾಗಿದ್ದಾಗ ನಮ್ಮನ್ನು ಯಾರು ಏನು ಅನ್ನೋಕ್ಕಾಗಲ್ಲ. ನನಗೆ ಎಲ್ಲ ಹೇಳಿದ್ರು, ಏನಕ್ಕೆ ಕರ್ಕೊಂಡು ಹೋಯ್ತಾನೆ ಎಡ್ತಿನ ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ತಾಯಿದ್ರು. ಅಂದರೆ ನಾವು ಕರೆಕ್ಟಾಗಿದ್ದಾಗ ಎಲ್ಲಿಗೆ ಹೋದಾಗಲೂ ಏನು ಅನ್ಸಲ್ಲ, ನಾವು ಕರೆಕ್ಟಾಗಿದ್ದೀವಿ ಅನ್ನೋ ಧೈರ್ಯ ನಮಗಿರುತ್ತೆ. ನಾನು 100 ಜನಗಳ ಮಧ್ಯೆ ಹೋದಾಗಲೂ ನಾವು ಸರಿಯಾಗಿದ್ದರೆ ಯಾರು ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ನಾವು ಹೊರಗಡೆ ಪ್ರಪಂಚಕ್ಕೆ ಹೋದಾಗ, ಹೊರಗಡೆ ಪ್ರಪಂಚ ನೋಡಿದಾಗ ಗೊತ್ತಾಗುತ್ತೆ ಅಷ್ಟೇ. ಮನೇಲೇ ಕುತ್ಕೊಂಡ್ರೆ ಏನೂ ಗೊತ್ತಾಗಲ್ಲ. ಹಂಗಾಗಿ ಹೊರಗಡೆ ಹೋಗಿ ನಾನು ಅವ್ರ ಜೊತೆ ಮಾರ್ಕೆಟ್ ಮಾಡ್ತೀನಿ. ಅವ್ರು ಇಲ್ಲ ಅಂದ್ರೂ ಪೂರ್ತಿ ಮಾಡಿದ್ರೆ ನಾನು ಅರ್ಧನಾದರೂ ಮಾಡಿ ಮಾರ್ಕೆಟಿಂಗ್ ಮಾಡ್ತೀನಿ.
ಸೊ ಒಟ್ಟಾರೆ ಸಾಕಷ್ಟು ಸವಾಲುಗಳನ್ನ ಎದುರಿಸ್ಕೊಂಡು ಈ ಒಂದು ಮಟ್ಟಕ್ಕೆ ಬೆಳೆದು ನಿಂತಿದ್ದೀರಿ. ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ ಮೇಡಮ್?
ಕುಟುಂಬದ ಸಹಕಾರ ಅಂದರೆ ನಮ್ಮ ತಾಯಿ ಸ್ವಲ್ಪ ಸಪೋರ್ಟ್ ಮಾಡಿದ್ರು, ನಮ್ಮ ಅಕ್ಕ ಸಪೋರ್ಟ್ ಮಾಡಿದ್ರು. ಹಂಗಾಗಿ ನಾವು ಮನೇಲಿ ಎಲ್ಲ ಮಾಡ್ಕೊಂಡು ಮಕ್ಕಳು, ದೊಡ್ಡ ಮಗ ಸಪೋರ್ಟ್ ಮಾಡ್ತಾನೆ, ಹಾಗಾಗಿ ನಮ್ಮ ಮನೆಯವರು ಸಪೋರ್ಟ್ ಮಾಡ್ತಾರೆ. ನಾವು ಕೆಲಸ ಬಿದ್ದಾಗ ಮನೆ ಕೆಲಸನೂ ಮಾಡ್ಕೋತೀವಿ, ಹೊರಗಡೆನೂ ಹೋಯ್ತೀವಿ, ಆ ಥರ ಮಾಡ್ಕೋತೀವಿ.
ಒಟ್ಟಾರೆ ಕುಟುಂಬದ ಸಹಕಾರ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಿ. ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ?
ಮತ್ತು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು, ಇದನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕು, ಆರೋಗ್ಯ ಕೊಡಬೇಕು. ಮತ್ತು ರೈತರು, ನಾವು ಆರೋಗ್ಯ ಕೊಡೋಕ್ಕೆ ಇದನ್ನೆಲ್ಲ ಪರ್ಚೇಸ್ ಮಾಡಿದಾಗ ರೈತ ಉಳಿತಾರೆ, ಮಣ್ಣು ಉಳಿಯುತ್ತೆ, ನೀರು ಉಳಿಯುತ್ತೆ. ಹಾಗಾಗಿ ತುಂಬ ಸಪೋರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಒಟ್ಟು ನಿಮ್ಮ ಉತ್ಪನ್ನ ಪರಿಸರಕ್ಕೆ ಸಂಬಂಧಿಸಿದ್ದು, ಒಟ್ಟು ಒಂದು ಸಮುದಾಯಕ್ಕೆ ಒಂದು ಒಳ್ಳೆ ಆರೋಗ್ಯ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಪ್ರಾಡಕ್ಟನ್ನು ಉಪಯೋಗಿಸ್ತಾ ಇದ್ದೀರಿ.
ನಾವು ಆರೋಗ್ಯ ಕೊಡೋದ್ರ ಜೊತೆಲೆ ರೈತರಿಗೂ ತುಂಬ ಅನುಕೂಲ ಆಗುತ್ತಲ್ಲ.
ಸೊ ನಿಮ್ಮ ಥರನೇ ಹಲವಾರು ಮಹಿಳೆಯರು ಏನಾದರೂ ಸಾಧನೆ ಮಾಡಬೇಕು ಅಥವಾ ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿರೋಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಾವು ಕರಿತೀವಿ ಮೇಡಮ್, ಈ ಥರ ಮಾಡಿ, ಈ ಥರ ಅನುಕೂಲ ಆಗುತ್ತೆ, ಈ ಥರ ರೂಟ್ ಸೆಟ್ಗೆ ಹೋಗಿ ಟ್ರೈನಿಂಗ್ ಮಾಡಿ, ನಿಮಗೇನೆಲ್ಲ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಬದುಕ್ಬೋದು. ಮತ್ತು ಮನೇಲೇ ಕೂತ್ರೆ ನಾವು ಯಾರು ಕೂಡ ಏನು ಮಾಡೋಕ್ಕಾಗಲ್ಲ. ಮತ್ತು ಹೊರಗಡೆ ಪ್ರಪಂಚನ ನೋಡಬೇಕು. ಮನೇಲಿದ್ದು ಅವ್ರಂತಾರೆ ಇವ್ರಂತಾರೆ ಅಂತ ನಾವು ಅದೆಲ್ಲ ಕೆಡ್ಸ್ಕೊಂಡು ನಾವು ಬದುಕೋಕ್ಕಾಗಲ್ಲ. ಹಂಗಾಗಿ ಹೋಗಿ ನೀವು ಬೆಳೀರಿ ಅಂತೆಲ್ಲ ಹೇಳ್ಕೊಡ್ತೀವಿ ಮೇಡಮ್, ಈ ಥರ ಮಾಡಿ ಅಂತೆಲ್ಲ ಹೇಳ್ತೀವಿ.
ಇದೊಂದೇ ಅಂತಲ್ಲ, ಸಾಕಷ್ಟು ತರಬೇತಿಗಳಿದೆ. ಮಹಿಳೆಯರು ಕಾಲಹರಣ ಮಾಡದೆ ಯಾವುದಾದ್ರೂ ಒಂದು ತರಬೇತಿಯನ್ನು ಪಡ್ಕೊಂಡು ಯಾವ್ದಾದ್ರು ಉದ್ಯಮನ ಆರಂಭ ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದೀರಿ. ಬಹಳ ಸಂತೋಷ. ಮಹಿಳೆಯರಿಗೆ ಒಳ್ಳೆ ಕಿವಿ ಮಾತನ್ನು ಹೇಳಿದ್ರಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ, ಸಮುದಾಯದ ಜನತೆಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಮ್ಮನ್ನು ಕರೆದು ಈ ಥರ ಬೆಳೆಸಿ ಈ ಥರ ಮಾಡಿ ಅಂತ ಹೇಳಿದಾಗ ನಮ್ಮಿಂದ ನಮ್ಮ ಮಾತುಗಳನ್ನ ಕೇಳಿ ತುಂಬ ಜನಕ್ಕೆ ಅನುಕೂಲ ಆಗ್ಬೋದು. ಅವರೂ ಮನೇಲೇ ಇರೋದು ಬೇಡ, ನಾವು ಒಂದು ಒಳ್ಳೆ ಉದ್ಯಮಿ ಆಗಬೇಕು, ನಾವು ಬೆಳಿಬೇಕು ಅಂತಂದರೆ ನಮ್ಮ ಥರನೇ ಬೆಳೀರಿ ಅಂತ ಹೇಳೋದು. ಬೇರೆ ಬೇರೆ ಹಲವಾರು ರೀತಿ ಇದೆ ಹೆಂಗೆ ಮಹಿಳೆಯರಿಗೆ ಆ ಥರ ಅನುಕೂಲ ಪಡ್ಕೊಂಡು ಬೆಳೀಬೇಕು ಅಂತ ಕೇಳ್ಕೊತೀನಿ ಮೇಡಮ್.
ಭಾಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ಕೆಲಸದ ವಿಚಾರಗಳ ಜೊತೆಗೆ ಸಮುದಾಯದ ಮಹಿಳೆಯರು ಮನಸ್ಸು ಮಾಡಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡೋದ್ರ ಜೊತೆಗೆ ಸಮುದಾಯದ ಮಹಿಳೆಯರಿಗೆ ಪ್ರೇರಣೆ ಕೊಡುವಂಥ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮಹಿಳೆ ಕಾರ್ಯಕ್ರಮದಲ್ಲಿ ಶ್ರೀಮತಿ ಪದ್ಮಾ ನಾಗರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಇವರು ಇನ್ನಷ್ಟು ಮಹಿಳೆಯರ ಸ್ವಉದ್ಯೋಗ ಮತ್ತು ಸ್ವಾವಲಂಬನೆ ಜೀವನ ನಡೆಸಲು ಸಹಕಾರಿಯಾಗಲಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ಮಹಿಳೆ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭಾ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ.
ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30ಕ್ಕೆ.